ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತ್ರೇತಿ, ಷಷ್ಠಂ ಕಾತ್ಯಾಯನಿ ಚ, ಸಪ್ತಮಂ ಕಾಲರಾತ್ರಿಶ್ಚ, ಮಹಾಗೌರೀತಿ ಷಾಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ NAVADURGA ಪ್ರಕೀರ್ತಿತಾಃ. ದೇವಿ ಸಪ್ತಶತಿ ಪಾರಾಯಣದಲ್ಲಿ ಬರತಕ್ಕಂತಹ ಈ ಶ್ಲೋಕದ ಪ್ರಕಾರವಾಗಿ ರೈಲ್ವೆ ಸ್ಟೇಷನ್ನಿನ ರೋಡಿನಲ್ಲಿರುವಂತಹ ಹಕ್ಕಲು ಮರಿಯಮ್ಮ ಮೂಲ ದೇವತೆ, ಆ ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ನವದುರ್ಗೆಯರನ್ನು ಪ್ರತಿಷ್ಠಾಪನೆಯನ್ನು ಮಾಡಲಾಗಿದೆ. ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಎರಡನೇ ದೇವಸ್ಥಾನವಾಗಿ ಇದು ಕಾಣ್ತದೆ. ಮಂಗಳೂರಿನಲ್ಲಿ ಇರುವಂತಹ ಒಂದು ದೇವಸ್ಥಾನವನ್ನು ಬಿಟ್ಟರೆ ಗರ್ಭಗುಡಿಯಲ್ಲಿ ನವದುರ್ಗೆಯರನ್ನು ಪ್ರತಿಷ್ಠಾಪನೆಯನ್ನು ಮಾಡಿರುವಂತಹದ್ದು ಬಹಳ ವಿಶೇಷವಾಗಿ. ಈ ದೇವಸ್ಥಾನದ ಆವರಣದಲ್ಲಿ ದೇವಿ ಪಂಚಾಯತನ ಅಂತೇಳಿ ದೇವಸ್ಥಾನವನ್ನು ಮಾಡಲಾಗಿದೆ. ಮೊದಲನೇದಾಗಿ ಈಶ್ವರ ಹಾಗೂ ಚತುರ್ಮುಖ ಗಣಪತಿ, ನಾಗದೇವತೆ ಮತ್ತು ಸೂರ್ಯ, ಮಹಾವಿಷ್ಣು, ನವಗ್ರಹ ದೇವತೆಗಳನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಮಧ್ಯದಲ್ಲಿ ದೇವಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಆದ ಕಾರಣದಿಂದ ದೇವಿ ಪಂಚಾಯತನ ದೇವಸ್ಥಾನ ಅಂತ ಹೇಳಿಕೊಳ್ತದೆ. ಶರನ್ನವರಾತ್ರಿಯ ಪ್ರಯುಕ್ತವಾಗಿ ಈ ದೇವಸ್ಥಾನದಲ್ಲಿ ಬಹಳ ವಿಶೇಷವಾಗಿ ಪೂಜೆಯನ್ನು ಮಾಡ್ತಾರೆ. ಮೊದಲನೇ ದಿನ ಶೈಲಪುತ್ರಿ ದೇವಿಯನ್ನು ಆರಂಭವನ್ನು ಮಾಡಿಕೊಂಡು 9 ದಿನಗಳ ಕಾಲ ಪ್ರತಿದಿನವೂ ಕೂಡ ಒಂದೊಂದು ದೇವತೆಗಳಿಗೆ ವಿಶೇಷವಾಗಿ ಪೂಜೆ ಅಲಂಕಾರವನ್ನು ಮಾಡಿಕೊಂಡು ಬೆಳಗಿನ ಜಾವ ಅಭಿಷೇಕ, ಪೂಜೆ, ಕುಂಕುಮಾರ್ಚನೆಗಳನ್ನು ಮಾಡಿಕೊಂಡು ಸಾಯಂಕಾಲ ವಿವಿಧ ಮಹಿಳಾ ಮಂಡಳಗಳಿಂದ ಭಜನೆ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾರೆ. ವಿಶೇಷವಾಗಿ ಸಾಯಂಕಾಲ 8 ಗಂಟೆಗೆ ಮಂಗಳಾರತಿಯನ್ನು ಮಾಡಲಾಗ್ತದೆ. ಬಹಳ ವಿಶೇಷವಾಗಿರ್ತದೆ ಅದು. ಆ ಸಮಯದಲ್ಲಿ ಬಹಳ ಭಕ್ತಾದಿಗಳು ಬಂದು ತಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಬೇಡಿಕೊಂಡು ನೆರವೇರಿಸಿಕೊಂಡು ಹೋಗ್ತಾರೆ. ಈ ದೇವಿ ಪಂಚಾಯತನ ದೇವಸ್ಥಾನದಲ್ಲಿ ನವಗ್ರಹ ಗಿಡಗಳನ್ನು ಕೂಡ ಬೆಳೆಸಲಾಗಿದೆ. 9 ಗ್ರಹಗಳ ಗಿಡಗಳನ್ನು ಬೆಳೆಸಲಾಗಿದೆ. ಗ್ರಹ ದೋಷಗಳಿರುವಂತಹ ಸಕಲ ಭಕ್ತರು ಬಂದು ಇಲ್ಲಿ ಆ ದೇವತೆಗಳನ್ನು, ನವಗ್ರಹಗಳನ್ನು, ನವಗ್ರಹ ಗಿಡಗಳಿಗೆ ಪೂಜೆಯನ್ನು ಮಾಡಿ ತಮ್ಮೆಲ್ಲ ದೋಷಗಳನ್ನು, ಗ್ರಹಚಾರಗಳನ್ನು ಪರಿಹಾರವನ್ನು ಮಾಡಿಕೊಂಡು ಹೋಗ್ತಾರೆ. ದೇವಿಯ ಅನುಗ್ರಹದಿಂದ ಈ ಸ್ಥಳದಲ್ಲಿ ಬಂದಂತಹ ಸಕಲ ಭಕ್ತರು ಕೂಡ ತಮ್ಮೆಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡು ಹೋಗ್ತಾರೆ.
NAVADURGA ದೇವಸ್ಥಾನ ಅಂತ ಕೂಡ ಕರೀತಾರೆ. ಇದು ಹಾವೇರಿಯ ರೈಲ್ವೆ ಸ್ಟೇಷನ್ನಿನ ಹತ್ತಿರ ಇದೆ. ಇಲ್ಲಿ ನವರಾತ್ರಿಯನ್ನ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ. ಬೆಳಗ್ಗೆಯಿಂದ ಪೂಜೆ, ಅಭಿಷೇಕ, ಕುಂಕುಮಾರ್ಚನೆಗಳು ನಡೀತವೆ. ಹಾಗೆ ದುರ್ಗಾಷ್ಟಮಿಯ ದಿನ ದುರ್ಗಾ ಹೋಮ ಕೂಡ ಇಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ಆಚರಿಸ್ತಾರೆ. ದುರ್ಗಾದೇವಿಯ 9 ಅವತಾರವನ್ನ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಮಾಡಿರುವುದು ಇಲ್ಲಿಯ ವಿಶೇಷ. ಇಲ್ಲಿ ಸಕಲ ಇಷ್ಟಾರ್ಥಗಳನ್ನ ಈ ದೇವಿ ಪರಿಹಾರ ಮಾಡ್ತಾಳೆ ಅನ್ನುವಂತಹ ನಂಬಿಕೆ ಕೂಡ ಇದೆ.
38 ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಇದರಲ್ಲಿ 9 NAVADURGA ದೇವಿಗಳು ಇವೆ. ಆಮೇಲೆ ಸನಾತನ ಧರ್ಮದ ಅಷ್ಟ ದೇವತೆಗಳು ಇವೆ. ಗಣಪತಿ, ರಾಮ, ದತ್ತಾತ್ರೇಯ, ಶಿವ, ದುರ್ಗಾ, ಕೃಷ್ಣ, ಮಾರುತಿ. ಮೂಲ ದೇವಿಯಾದ ಹಕ್ಕಲಮರಿಯಮ್ಮ, ಮಾಯಾವದೇವಿ ಸಹ ಪ್ರತಿಷ್ಠಾಪನೆಗೊಂಡಿದೆ. ಇಲ್ಲಿ ಪ್ರತಿ ವರ್ಷ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಶರನ್ನವರಾತ್ರಿ ಆಚರಿಸುತ್ತೇವೆ. ಇಲ್ಲಿ ಕೇಳ್ಕರ್ ಕುಟುಂಬದವರು ಮತ್ತು ಹೆಬ್ಬಾರ್ ಕುಟುಂಬದವರು ಸೇರಿ ಈ ದೇವಸ್ಥಾನ ನಡೆಸುತ್ತೇವೆ.